ಈಗ ಬೆಳಗಿನ ತಿಂಡಿ ಎಲ್ಲ ಆಯಿತು. ಹಾಗೆ ಸ್ವಲ್ಪ ಪಾತ್ರೆ ಇದೆ, ಇವತ್ತಿನ ಏನು ಮನೆ ಕೆಲಸ ಇದೆ ಅದ್ರದ್ದೊಂದು ಬ್ಲಾಗ್ ಮಾಡ್ತೀನಿ ನೋಡಿ ಆಯಿತಾ ನೀವೆಲ್ಲರೂ. ಹಾಗೆ ಸ್ವಲ್ಪ ಪಾತ್ರೆ ಇವತ್ತು ಜಾಸ್ತಿನೇ ಇದೆ ನೋಡಿ, ಬೇಗ ಬೇಗ ತೊಳೆದು ಆಮೇಲೆ ಸ್ವಲ್ಪ ಇವತ್ತು ಕಿಚನ್ ಸ್ಪೆಷಲಾಗಿ ಕ್ಲೀನ್ ಮಾಡಲಿಕ್ಕಿದೆ. ಇದು ನೋಡಿ, ನಮ್ಮದು ಎರಡು ನೀರಿದೆ. ಇದು ಬೋರ್ ನೀರು, ಇದು ಕಾವೇರಿ ನೀರು. ಇದನ್ನು ಜಾಸ್ತಿ ಮುಟ್ಟಲ್ಲ, ಏನಾದರೂ ನಮಗೆ ಅಗತ್ಯ ಇದ್ದರೆ ಮಾತ್ರ ತಗೊಳ್ತೀನಿ. ತುಂಬ ಉದಾಸೀನ ನನಗೆ ಪಾತ್ರೆ ತೊಳೆಯೋದಂದರೆ. ಯಾಕಂದರೆ ಪಾತ್ರೆ ತೊಳೆಯಲಿಕ್ಕೆ ಒಂದು ಹುಡುಗಿ ಬರ್ತಾಯಿದ್ಲು, ರಜಾದಲ್ಲಿದ್ದಾರೆ ಪಾಪ. ಹಾಗೆ ಇನ್ನೊಂದು ಸ್ವಲ್ಪ ಸಮಯ ನಾನೇ ಮಾಡಬೇಕು ಮತ್ತೆ ಮತ್ತೆ ನನಗೆ ಅವಳನ್ನು ಬಿಟ್ಟು ಬೇರೆ ಯಾರು ಸೆಟ್ ಆಗಲ್ಲ, ಅವಳೇ ಬೇಕು. ಹಾಗೆ ಪಾತ್ರೆ ತೊಳೆದು ಮತ್ತು ಕಿಚನೆಲ್ಲ ಸ್ವಲ್ಪ ಸ್ಪೆಷಲ್ ಕ್ಲೀನ್ ಮಾಡಬೇಕು ಇವತ್ತು. ಆಲ್ಮೋಸ್ಟ್ ಪಾತ್ರೆ ತೊಳೆದಾಯಿತು ನೋಡಿ, ಒಂದು 20 ನಿಮಿಷ ತಗೊಂಡೆ. ಕೆಲಸ ಪಟ ಪಟ ಅಂತ ಮಾಡ್ತೀನಿ ನಾನು. ನೋಡಿ, ಎಷ್ಟು ಪಾತ್ರೆ ಅಂತಂದರೆ ಇನ್ನು ಪಾತ್ರೆಯನ್ನೆಲ್ಲ ಒರೆಸಿಡಬೇಕು. ಮಾತಾಡಲಿಕ್ಕೆ ಆಗ್ತಾ ಇಲ್ಲ, ಅಲ್ಲಿ ಮನೆ ಕೆಲಸ ನಡೀತಾ ಇದೆ. ಪಟ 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 ತಟ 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 ಅಂತ ವಾಯ್ಸ್ ಬರ್ತಾ ಇದೆ ನೋಡಿ. ಆಮೇಲೆ ತುಂಬ ಕೆಲಸ ಇದೆ, ಇಷ್ಟು ಪಾತ್ರೆಗಳನ್ನು ಚೆನ್ನಾಗಿ ಒರೆಸಿಡ್ಬೇಕಾ. ಆಮೇಲೆ ಇವತ್ತು ಸ್ವಲ್ಪ ಕಿಚನ್ದು ಸ್ಪೆಷಲ್ ಕ್ಲೀನಿಂಗ್ ಇದೆ. ನಾಳೆ ಭಾನುವಾರ ಅಲ್ವಾ, ಭಾನುವಾರ ಏನೂ ಮಾಡಲಿಕ್ಕಾಗಲ್ಲ, ಹಾಗೆ ಸ್ಪೆಷಲ್ ಕ್ಲೀನಿಂಗ್ ಇದೆ. ನೋಡಿ, ನಾಯಿಗೆ ಅನ್ನ ಹಾಕ್ಲಿಕ್ಕೂ ಆಯಿತು ನೋಡಿ. ಕರೆಕ್ಟ್ 11, 11:30 ಒಳಗಡೆ ಅದಕ್ಕೆ ಅನ್ನ ಹಾಕಬೇಕು ನೋಡಿ. ಆಯ್ತು, ಪಾತ್ರೆಗಳೆಲ್ಲ ಆಯ್ತು. ಪಾತ್ರೆಗಳು ಒಂದು ಮುಗಿದ್ರೆ ಬೇರೆ ಕೆಲಸ ಪಟ ಪಟ ಅಂತ ಮಾಡಬೇಕು. ಪಾತ್ರೆ ಒಂದು ಮುಗಿಬೇಕು.
ಅದು ಯಾರು ಹೇಳಿದ್ದು ಹೆಣ್ಣು ಮಕ್ಕಳೇ ಕೆಲಸ ಮಾಡಬೇಕು ಅಂತ? ನೋಡಿ, ಲಕ್ಷ ಮನೆಯಲ್ಲಿ ಒಂದು 10 ಜನ ಗಂಡಸರು ಕೆಲಸ ಮಾಡ್ತಾ ಇರ್ಬೋದು, ಇಲ್ಲ ಅಂತ ಇಲ್ಲ. ಆದರೆ ಈ ಮನೆ ಕೆಲಸ, ಅಡುಗೆ ಇದೆಲ್ಲ ಯಾರು ಹೆಣ್ಣೇ ಮಾಡಬೇಕಂತ ಹೇಳಿದ್ದು? ಹೇಳಿ ನೋಡೋಣ, ಉತ್ತರ ಕೊಡಿ. ಉತ್ತರ ಕೊಟ್ಟವರಿಗೆ 10 ರೂಪಾಯಿ ಬಹುಮಾನ ಇದೆ. ನಾವೆಲ್ಲ 10 ರೂಪಾಯಿ ಜನಗಳು, ಅದಕ್ಕೆ 10 ರೂಪಾಯಿ ಬಹುಮಾನ. ನಮ್ಮಿಂದ ಅಷ್ಟೇ ಸಾಧ್ಯ. ನೋಡಿ, ಆಯಿತಾ? ಪಾತ್ರೆ ಎಲ್ಲ ತೊಳೆದಾಯ್ತು. 20 ನಿಮಿಷದಲ್ಲಿ ಇಷ್ಟು ಪಾತ್ರೆಗಳನ್ನು ಚೆನ್ನಾಗಿ ತೊಳೆದಾಕಿದೆ. ಸಿಂಕ್ ತೊಳೆದೆ, ಆ ಕಡೆ ಈ ಕಡೆ ಎಲ್ಲ ತೊಳೆದೆ ನೋಡಿ. ಇನ್ನು ಇದನ್ನು ಒರೆಸಿ ಜೋಡಿಸಬೇಕು ಅಷ್ಟೆ. ಈಗ ನೋಡಿ, ಈ ಮಕ್ಕಳಿಗೆ ಅನ್ನ ಕೊಡಬೇಕು. ನೋಡಿ ನೋಡಿ ಹೇಗೆ ಮಾಡುತ್ತೆ. 11, 11:30 ಒಳಗಡೆ ಕೊಟ್ಟಿಲ್ಲ ಅಂದರೆ ನನ್ನ ಪ್ರಾಣ ತಿಂದ್ಬಿಡ್ತದೆ. ಅಂತ ಒಂದು ಹುಡುಗ ಹುಡುಗಿ, ಹುಡುಗ ಹುಡುಗಿ, ಹುಡುಗ ಹುಡುಗಿ. ತಿನ್ನೋದು ನೋಡಿ, ತಿನ್ನೋದು ನೋಡಿ, ಇಬ್ಬರು ಹೇಗೆ ತಿಂತಾ ಇದ್ದಾರೆ ನೋಡಿ. ಅದು ಬೆಳಗ್ಗೆ ಲೈಟ್ ಫುಡ್ಡು ಕೊಡ್ತೀನಿ ನಾನು, ತರಕಾರಿ ಎಲ್ಲ. ಇಷ್ಟೊತ್ತಿಗೆ ಬೇಯಿಸಿದ ಅಥವಾ ಪೆಡಿಗ್ರಿ ಏನಾದರೂ ಕೊಡ್ತೀನಿ. ಇವಾಗ ಗಿಡಗಳಿಗೆ ನೀರು ಹಾಕಬೇಕು. ಬಹಳ ಬಿಸಿಲಿದೆ, ಎರಡು ಟೈಮ್ ನೀರು ಹಾಕ್ತೀನಿ ನಾನು. ಏನು ಮಾಡೋದು, ಏನು ಮಾಡೋದು? ನೀನಾಡದ ಮಾತು ಮಾತಲ್ಲ, ನೀ ಹಾಡದ ಹಾಡು ಹಾಡಲ್ಲ, ನೀನಿಲ್ಲದ ಮನೆ. ಇವಾಗ ಬಿಸಿಲಲ್ವಾ, ಹಾಗೆ ನಾನು ಎರಡು ಸಂಜೆ ಅಷ್ಟೊತ್ತಿಗೆ ಈ ಥರ ಇರುತ್ತೆ ಗಿಡಗಳೆಲ್ಲ. ಮೊದಲು ಬಾಯಿ ಬರದ ಜೀವಿಗಳಿಗೆಲ್ಲ ಹೊಟ್ಟೆ ತುಂಬಿಸ್ಬೇಕಲ್ವ. ಇದು 12 ಗಂಟೆ ಮೊದಲು ಇರಬೇಕು ಗಿಡಗಳಿಗೆ ನೀರು ಹಾಕೋದು.
ಈಗ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದ್ದೀನಿ, ಅದನ್ನು ನೋಡಬೇಕು. ಪಕ್ಕದಲ್ಲಿ ಮನೆ ಕಟ್ಟೋದ್ರಿಂದ ಇಲ್ಲಿಗೆಲ್ಲ ಬೀಗ ಹಾಕ್ತೀವಿ, ಈ ಕೊಲಾಪ್ಸ್ ಗೇಟಿಗೆಲ್ಲ ನಾವು. ಯಾಕಂದರೆ ಅಲ್ಲಿ ಒಂದು ಹೆಜ್ಜೆ ಇಟ್ಟರೆ ನಮ್ಮ ಮನೆಗೆ ಬರ್ಬೋದು. ಈಗ ಬೆಳಿಗ್ಗೆ ಮಿಷನಲ್ಲಿ ಬಟ್ಟೆ ಹಾಕಿದೆ, ಅದು ರೆಡಿಯಾಗಿದೆಯಾ ನೋಡಬೇಕೀಗ. ರೆಡಿಯಾಗಿದೆ, ರೆಡಿ. ಆಯಿತು, ಇನ್ನೊಂದು ಸಲ ಬಟ್ಟೆ ಹಾಕಿದರೆ ಬಟ್ಟೆ ಕತೆ ಮುಗೀತು. ಈಗ ಒಂದೊಂದೇ ಪಾತ್ರೆಯನ್ನು ಒರೆಸಿ ಫಸ್ಟ್ ಇಡಬೇಕು. ನನ್ನ ಕಿಚನಿಗೆ ಸ್ವಲ್ಪ ಜಾಸ್ತಿ ಕೈ ಹಾಕ್ಲಿಕ್ಕಿಲ್ಲ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ನಿಂತ ನೀರ ಕಲಕ ಬೇಡ ಕಲ್ಲುಗಳೇ, ಹೂದಳಗಳ ಹಿರಿಯಬೇಡ ಮುಳ್ಳುಗಳೇ, ನಿಂತ ನೀರ ಕಲಕ ಬೇಡ ಕಲ್ಲುಗಳೇ, ತುಂಬ ಸೊಗಸಾದ ಹಾಡಿದೆ. ನಾನು ಜಾಸ್ತಿ ಹಾಡು ಹೇಳ್ಕೊಂಡೇ ನಾನು ಕೆಲಸ ಮಾಡೋದು. ನೋಡಿ, ನಾವು ಬಟ್ಟೆ ಹೀಗೆ ಒಣಗಿಸಿದಾಗ ಏನಾಗುತ್ತೆ ಗೊತ್ತಾ? ನಮಗೆ ಇನ್ನೊಂದು ಸಲ ತೆಗೆದಾಗ ಅದರಲ್ಲಿ ಏನೊಂದು ಕಲೆ ಕೂಡ ಇರೋದಿಲ್ಲ. ಈ ಥರ ಒರೆಸಿಡಬೇಕು ಇದನ್ನು, ಯಾವುದನ್ನು, ನಮ್ಮ ಪಾತ್ರೆಗಳನ್ನೆಲ್ಲ ಟಕ ಟಕ ಅಂತ ಒರೆಸಿ ಜೋಡಿಸಿಡಬೇಕು. ನೋಡಿ, ನಾನು ಜೋಡಿಸಿಟ್ಟಿದ್ದು ನೋಡಿ. ಇದನ್ನು ಕಿಚನ್ ಕ್ಲೀನ್ ಮಾಡಿದ ತಕ್ಷಣ ಈ ವಿಡಿಯೋನ ನಿಲ್ಲಿಸ್ತೀನಿ, ಇಲ್ಲಾಂದರೆ ಭಯಂಕರ ಲಾಂಗ್ ಲಾಂಗ್ ಆಗುತ್ತೆ. ನಿಂತ ನೀರ ಕಲಕ ಬೇಡ. ಪಕ್ಕದಲ್ಲಿ ಕೆಲಸಗಳು ನಡೀತಾ ಇದೆ, ಹಾಗಾಗಿ ನಾನು ಮಾತಾಡಿಸಿದ್ದೇನು ಕೇಳಿಸ್ತಾ ಇಲ್ಲ. ನಾನು ಒಂದೊಂದು ವಸ್ತು ಒಂದೊಂದು ಕಡೆ ಇಡ್ತೀನಿ. ಈಗ ಬಾಣಲಿ ಇದೆಲ್ಲ ಒಂದೊಂದು ಕಡೆ ಇಡ್ತೀನಿ. ಬೇಗ ಟಕ್ಕಂತ ನಾನು ಅರ್ಜೆಂಟಲ್ಲಿ ಅರ್ಜೆಂಟಲ್ಲಿ ಇರ್ತೀನಲ್ವ, ಹಾಗೆ ಪುಟ್ಟ ಪಾತ್ರೆ ಒಂದು ಕಡೆ, ದೋಸೆ ಕಾಳು ಒಂದು ಕಡೆ, ಎಲ್ಲ ಬೇಗ ಬೇಗ ಸಿಗಬೇಕು ನನಗೆ. ಈ ಹುಡುಕಿ ಸಮಯ ಹಾಳು ಮಾಡಲ್ಲ ನಾನು. ಕೆಲವೊಂದು ಹುಡುಕ್ತೀನಿ, ಇಲ್ಲ ಅಂತ ಇಲ್ಲ. ಆಮೇಲೆ ನೆಕ್ಸ್ಟ್ ನಮ್ಮ ಸಹಾಯಕ ಹುಡುಗಿ ಬಂದಾಗ ಕೇಳ್ತೀನಿ ಎಲ್ಲಿ ಇಟ್ಟಿದ್ದೆ ಅಂತ. ಇದೆಲ್ಲ ನೋಡಿ ಡಿ ಮಾರ್ಟಿಂದ ತಗೊಂಡಿದ್ದು, ನನಗೆ ಸುಲಭ ಆಗುತ್ತೆ. ಇದರಲ್ಲೆಲ್ಲ ಏನಾದರೂ ಹಾಕಿದರೆ ತೊಳಿಲಿಕ್ಕೆ ಅಂತೂ ಸುಲಭ ಆಗುತ್ತೆ. ಎಲ್ಲ ಇಲ್ಲಿ ಇಟ್ಟುಬಿಡ್ತೀನಿ ನಾನು. ಕೆಲವು ಪಾತ್ರೆಗಳೆಲ್ಲ ಇಲ್ಲಿ ಇಟ್ಟರೆ ಬೆಳಗ್ಗೆ ಈಸಿಯಾಗಿ ಸಿಗುತ್ತೆ ನನಗೆ. ಇದರಲ್ಲಿ ನಾನು ಸ್ವಲ್ಪ ಇನ್ನೂ ಪಾತ್ರೆ ತಗೊಳ್ಬೇಕು ನೋಡಿ, ಏನಾದರೂ ಹಾಕಿಡಲಿಕ್ಕೆ ನಮಗೇನು ಅಡುಗೆ ಮಾಡಿ ಮಾಡಿ ಪಲ್ಯ ಎಲ್ಲ ಮಾಡಿ ಹಾಕಿಡ್ಬೋದು. ಇದರಲ್ಲಿ ಯಾವ ಬಣ್ಣ ಇಲ್ಲ, ನೆಕ್ಸ್ಟ್ ಅದು ತಗೊಳ್ಬೇಕು. ಇವಾಗ ಆಲ್ಮೋಸ್ಟ್ ಎಲ್ಲ ಬಣ್ಣ ಇದೆ ನೋಡಿ. ಇನ್ನೂ ಸ್ವಲ್ಪ ತಗೊಳ್ಬೇಕಂತ ಪಾತ್ರೆ.
ಪಾತ್ರೆಗಳು ಅಂದರೆ ನನಗೆ ನನ್ನ ಜೀವ. ಎಲ್ಲರೂ ಬೈತಾರೆ, ನಿನಗೆ ತೊಳಿಲಿಕ್ಕೆ ಕಷ್ಟ ಆಗಲ್ವಾ ಅಂತ. ತೊಳೆಯೋದು ಎಲ್ಲ ತೆಗೆಯೋದಿಲ್ಲ, ಆವಾಗ ಆವಾಗ ಕ್ಲೀನ್ ಮಾಡಿರ್ತೀನಿ. ಇಲ್ಲಿ ಕೆಲವರು ಹಬ್ಬಕ್ಕೆ ಮಾತ್ರ ಕ್ಲೀನ್ ಮಾಡೋದಲ್ವ, ನನಗೆ ಮನಸ್ಸಿಗೆ ಬಂದಾಗೆಲ್ಲ ಹಬ್ಬಕ್ಕೆ ಅಂತ ಸ್ಪೆಷಲ್, ಹಬ್ಬನೇ ಮಾಡೋದು ಕಮ್ಮಿ ನಾನು. ಹಬ್ಬಕ್ಕೆ ಅಂತ ಸ್ಪೆಷಲ್ ಏನು ಮಾಡಲ್ಲ, ಈ ಥರ ಆಗಾಗ ಕ್ಲೀನ್ ಮಾಡೋದು ಅಭ್ಯಾಸ ನನಗೆ. ಈ ಶೋಕೇಸದೆಲ್ಲ ಗ್ಲಾಸೆಲ್ಲ ಒಂದೊಂದೊಂದೊಂದನ್ನು ಒರೆಸ್ಬಿಟ್ಟು ನಿನ್ನೆನೇ ಮಾಡಿಟ್ಟೆ ನಾನು. ಚೆನ್ನಾಗಿ ಕಾಣ್ತಾ ಇದೆ ಅಲ್ವ? ಯಾರಿಗೆ ಒಂದು ಗ್ಲಾಸ್ ಟೀ ಕೂಡ ಕೊಡೋದಿಲ್ಲ ಅದರಲ್ಲಿ. ಇರಲಿ ಹೀಗೆ, ನಾನು ಸತ್ತ ಮೇಲೆ ನನ್ನ ನೆನಪಿಗೆ ಆಯಿತು. ಇದನ್ನು ಇದೇ ಥರ ಇಂಟ್ರೆಸ್ಟ್ ಇದ್ದವರು ಇದ್ದರೆ ಪರವಾಗಿಲ್ಲ, ಇದೆಲ್ಲ ಬೇಡ ಅಂತ ಡಸ್ಟ್ಬಿನ್ನಿಗೆ ಹಾಕಿ ಹೋಗೋರಾದರೆ ಮುಗಿದೋಯ್ತು ಕತೆಗಳು. ನನಗೆ ಮೊದಲೇ ಆಸಕ್ತಿ, ನಾನು ಮೊದಲೇ 2 ರೂಪಾಯಿ ಇದ್ರೂ ಒಂದು ಮಣ್ಣಿನ ಕಪ್ಪೆಲ್ಲ ತಗೊಳ್ತಾ ಇದ್ದೆ. ನೋಡಿ, ಇದೆಲ್ಲ ನಿನ್ನೆನೇ ಜೋಡಿಸಿಟ್ಟೆ ನಾನು. ಇದು ಕೂಡ ನಿನ್ನೆನೇ ಜೋಡಿಸಿಟ್ಟೆ. ನಾನು ಬೊಂಬೆಗಳು ನೋಡಿ, ಹೆಚ್ಚಿನವೆಲ್ಲ 2012, 13 ಹೀಗೆ ತಗೊಂಡಿದ್ದೆ, 2009 ಎಲ್ಲ ಹಾಗೇ ಇದೆ ನೋಡಿ. ಇದನ್ನು ಕೂಡ ಹಾಗೆ ಎಲ್ಲ ಧೂಳು ತುಂಬುತ್ತಲ್ವ, ಪಕ್ಕದಲ್ಲಿ ಬಿಲ್ಡಿಂಗ್ ಬೇರೆ ನಡೀತಾ ಇದೆ. ಮತ್ತು ನನಗೆ ಸ್ವಲ್ಪ ಬೇಸರವೂ ಕಳೆಯುತ್ತೆ ಹೀಗೆ ಕೆಲಸ ಮಾಡಿದಾಗ.
ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ಇರುವಾಗ ಎಲೆಕ್ಟ್ರಿಷಿಯನ್ ಅವರು ಬಂದರು. ಅಲ್ಲಿ ಸ್ವಲ್ಪ ರಿಪೇರಿ ಕೆಲಸ ಇತ್ತು. ಅದು ನಾವು ಗೇಟಿಗೆಲ್ಲ ಬೀಗ ಹಾಕೋದಲ್ವಾ, ನನಗೆ ಕೆಳಗೆ ಮೇಲೆ ಹೋಗಿ ಸಾಕಾಗುತ್ತೆ. ನಾವು ಹಗಲು ರಾತ್ರಿ ಗೇಟಿಗೆ ಬೀಗ ಹಾಕಿರ್ತೀವ, ಯಾರಾದರೂ ಒಬ್ಬರು ಬಂದರೆ ನಾನು ಕೆಳಗಡೆ ಹೋಗಬೇಕು, ಮತ್ತೆ ಮೇಲೆ ಬರಬೇಕು, ಏನು ಮಾಡಲಿಕ್ಕಾಗಲ್ಲ. ಇದು ನನಗೆ ಕಾಲು ನೋವೆಲ್ಲ ಇದ್ದಾಗ ಕಷ್ಟ ಆಗುತ್ತೆ ನನಗೆ. ಅವ್ರು ಹೇಳಿದರು ಮೇಲಿಂದ ಕೀ ಬಿಸಾಕಿ ಅಂತ, ಬಿಸಾಕಿ ಕೀ ಬೆಂಡೆಲ್ಲ ಆಗಿ ಆಗಿದೆ ಅದು. ಇನ್ನೂ ಕೀ ಬಿಸಾಕಿದರೆ ಇದೆಲ್ಲ ಕ್ಲೀನಾಗಿದೆ, ಸುಮ್ಮನೆ ಸ್ಯಾಟಿಸ್ಫ್ಯಾಕ್ಷನ್ ಈ ಥರ ಕ್ಲೀನ್ ಮಾಡೋದು ಅಷ್ಟೆ. ಅದು ನೋಡೋ ಖುಷಿ ಆಗುತ್ತೆ ಕ್ಲೀನಾಗಿದ್ದರೆ. ಹಾಗೆ ಇಲ್ಲಿ ಸ್ವಲ್ಪ ಬಾಟ್ಲ್ ಇದೆ, ಅದನ್ನು ಮಾಡಿದರೆ ಮತ್ತೇನಿಲ್ಲ, ಸಜ್ಜ ಒರೆಸಿ ಕ್ಲೀನ್ ಆದರೆ ಇನ್ನು ಬೇರೆ ಕೆಲಸಗಳಿದೆ. ಇದೆಲ್ಲ ನಾನಾಗಿ ಸುಮ್ಮನೆ ಮಾಡೋದು. ಇದು ಹೀಗೆ ಇದ್ದರೆ ಯಾರು ಏನು ಹೇಳಲ್ಲ, ಒಂಥರ ಖುಷಿ. ನಾವು ಇಷ್ಟೆಲ್ಲ ಹಣ ಕೊಟ್ಟು ಬಾಟ್ಲೆಲ್ಲ ತೆಗೆದಾಗ ಇದನ್ನು ಕ್ಲೀನ್ ಮಾಡಿಟ್ರೆ ಏನಾಗುತ್ತೆ?
ಮೊದಲೆಲ್ಲ ಇಂಥ ಬಾಟ್ಲುಗಳು ಜಾಸ್ತಿ ಇತ್ತು. ಇವಾಗ ಏನೇನೋ ಐಟಮ್ಸ್ ಇದೆ ಅಷ್ಟೇ ಬಾಟ್ಲನ್ನೇ ಇಟ್ಟಿದ್ದೀನಿ ನಾನು, ಜಾಸ್ತಿ ಬೇಡ ಅಂತ. ಆಮೇಲೆ ನಮಗೆ ಈಗ ಕಣ್ಣಿಗೆ ಕಾಣಬೇಕು ಯಾವ ಐಟಮ್ಸ್ ಇದೆ ಅಂತ. ಅಂಥ ಬಾಟ್ಲುಗಳನ್ನೇ ತಂದಿದ್ದು ನಾನು ಡಿ ಮಾರ್ಟಿಂದ. ಎಲ್ಲ ಒಂದೇ ಸಲ ಅಲ್ಲ, ಒಂದು ಸಲ ಹೋದಾಗ 3, 2, 1, ಇದೆಲ್ಲ ನನ್ನ ಖರ್ಚಿನ ಕಾಸು. ಒಂದೇ ಸಲ ಅಲ್ಲ, ಒಂದು ಸಲ ಹೋದಾಗ 2, 1 ಹಾಗೆ. ನಮಗೀಗ ಹೊರಗಡೆಯಿಂದಲೇ ನೋಡಬೇಕು, ಮುಚ್ಚಳ ತೆಗೆದು ನೋಡಬೇಕಂತ ಇಲ್ಲ, ಏನಿದೆ ಅಂತ ನೋಡ್ಬೋದಲ್ವ. ಮತ್ತು ಐಟಮ್ಸ್ ಹಾಳಾಗೋದು ಇಲ್ಲ. ಒಳ್ಳೆ ಜಾರಲ್ಲಿ ಗಟ್ಟಿ ಮುಚ್ಚಳ ಮುಚ್ಚಿದರೆ ನಮ್ಮ ಐಟಮ್ಸ್ ಕೂಡ ಏನಾಗೋದಿಲ್ಲ ಅಲ್ವಾ. ಇನ್ನು ನೋಡಿ, ಇದರ ಮುಚ್ಚಳ ಎಲ್ಲ ಸ್ವಲ್ಪ ಒರೆಸಿದರೆ ಮತ್ತೇನಿಲ್ಲ ಕೆಲಸ. ಅಯ್ಯೋ ರಾಮ ದೇವ್ರೇ, ಇದೆಲ್ಲ ಕ್ಲೀನಾಗಿದೆ. ಆವಾಗವಾಗ ಒರೆಸ್ತಾ ಇರ್ತೀನಿ ನಾನು. ಎಲ್ಲ ಕ್ಲೀನಾಗಿ ಇದೆ ನೋಡಿ. ಇತ್ತೀಚೆಗಷ್ಟೇ ಒರೆಸಿಟ್ಟೆ ನಾನು. ನೋಡಿ, TV ಜಾಹೀರಾತೆಲ್ಲ ಬರುತ್ತಲ್ಲ, ಅದು TV ಜಾಹೀರಾತು ಬರುತ್ತೆ. ಅದರಲ್ಲಿ ಇಷ್ಟೊಂದು ಲಕ್ಷಾಂತರ ಜಾಹೀರಾತು ಬರುತ್ತೆ, TV, YouTube ಎಲ್ಲದರಲ್ಲಿ ಬರುತ್ತೆ. ಇವಾಗ ಅದರಲ್ಲಿ ಒಳ್ಳೆ ಎರಡು ವಸ್ತು ಟಿವಿಯಲ್ಲಿ ತೋರಿಸುವಾಗೆ ಇರುವಂತಹ ವಸ್ತು ಅಂದರೆ ಒಂದು ಕೊಲಿನ್, ಹೌದು ಕೊಲಿನ್, ಆಮೇಲೆ ಬ್ಲೂ ಹಾರ್ಪಿಕ್. ಇದು ಎರಡು ಕೂಡ ಅವರು ಏನು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ನೋಡಿ, ಅದ್ರಾಗೆ ಇದೆ. ಬೇರೆ ಎಲ್ಲ ಬೇರೆ ಮುಖಕ್ಕೆ ಹಚ್ಚುವ ಸಿಮೆಂಟ್ಗಳೆಲ್ಲ ಇದೆಲ್ಲ ಅದೆಲ್ಲ ಫೇಕು. ಇದು ಎರಡು ಮಾತ್ರ ಒರಿಜಿನಲ್, ಕೊಲಿನ್ ಮತ್ತು ಹಾರ್ಪಿಕ್. ಇದು ಹೇಗೆ ನಾವು ಅವ್ರು ಹೇಗೆ ತೋರಿಸ್ತಾರೆ ಅಷ್ಟೇ ಇದು ಕ್ಲೀನ್ ಆಗುತ್ತೆ ನೋಡಿ. ಇದು ಈ ಥರ ಕೊಲಿನ್ ಹಾಕ್ಬಿಟ್ಟು ಪೇಪರಲ್ಲಿ ಕ್ಲೀನ್ ಮಾಡಬೇಕು, ಬಟ್ಟೆಯಲ್ಲಿ ಮಾಡಬಾರ್ದು. ಪೇಪರಲ್ಲಿ ಮಾಡಿದರೆ ತುಂಬ ನೀಟಾಗಿ ಬರುತ್ತೆ. ಯಾವಾಗಲೂ ನಾನು ಯೋಚನೆ ಮಾಡ್ತೀನಿ, ಇದು ಪರವಾಗಿಲ್ಲ, ಇದು ಹೇಗೆ ತೋರಿಸಿದ್ದಾರೆ ಹಾಗೇ ಇದೆ ಅಂತ. ನೋಡಿ ಎಷ್ಟು ಕ್ಲೀನ್ ಆಯಿತು ನೋಡಿ. ಇನ್ನೂ ಕ್ಲೀನ್ ಮಾಡ್ಬೋದು.
ಇದೆಲ್ಲ ಪಾಪ ನನಗೆ ಹುಡುಗಿ ಮಾಡಿ ಕೊಡ್ತಾ ಇದ್ಲು. ಈಗ ಅವಳಿಗೆ ಮಗುನ ಆಚೆ ಹಾಕ್ಬೇಕಲ್ಲ. ಪೆದ್ದು ಪೆದ್ದು ಹುಡುಗಿ, ನಾನೇ ಪೆದ್ದು, ನನಗಿಂತ ಪೆದ್ದು ಪೆದ್ದಿನ ಪೆದ್ದು ಇದ್ದಾಳೆ ಅವಳು. ನೋಡಿ, ಇವಾಗ ಸಜ್ಜ ಎಲ್ಲ ಕ್ಲೀನ್ ಮಾಡಿದ್ದು ಆಯಿತು ಮಾರಾಯರೇ. ಇನ್ನೊಂದು ನೆಲ ಒಂದು ಒರೆಸ್ಬಿಡ್ತೀನಿ ನಾನು, ಆಯಿತಾ? ಆಮೇಲೆ ವೀಡಿಯೋನ ಇಲ್ಲಿಗೆ ಮುಗಿಸೋಣ. ನಾನು 20 ನಿಮಿಷ 30 ನಿಮಿಷ ವೀಡಿಯೋ ಮಾಡಿದರೆ ಯಾರು ನೋಡ್ತಾರೆ? ನನಗೆ ಕೈಯಲ್ಲಿ ಒರೆಸಿ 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 ಇದರಲ್ಲಿ ಒರೆಸ್ಲಿಕ್ಕೆ ಕಷ್ಟ ಆಗ್ತಾಯಿದೆ. ಅಭ್ಯಾಸ ಕೈಯಲ್ಲಿ. ಇವತ್ತು ಈಗ ಕಾಲು ಸ್ವಲ್ಪ ನೋವಲ್ಲ, ಹಾಗೆ ಕೈಯಲ್ಲಿ ಒರೆಸ್ಲಿಕ್ಕೆ ಆಗ್ತಾಯಿಲ್ಲ. ನನಗೆ ಕೈಯಲ್ಲಿ ಒರೆಸಿದ್ರೇ ಸಮಾಧಾನ. ಇವಾಗ ಯಾರು ಒರೆಸೋದಿಲ್ಲ ಕೈಯಲ್ಲಿ, ನಮಗೆ ಅಭ್ಯಾಸ ಅದು. ನಾವು ಅಪರೂಪಕ್ಕೆ ಒರೆಸೋದಲ್ವ. ನಮ್ಮ ಹುಡುಗಿ ರಜೆ ಮಾಡಿದರೆ ಮಾತ್ರ ನಾನು ಈ ಕೆಲಸ ಎಲ್ಲ ಮಾಡೋದು, ಬೇರೆಲ್ಲ ಮಾಡ್ತೀನಿ. ಗುಡಿಸಿದರೆ ಕಸ ಇರಬಾರದು, ಬಡಿಸಿದರೆ ಹಸಿವು ಇರಬಾರದಲ್ವ. ನನಗೆ ಹಾಗೆ ಕ್ಲೀನ್ ಮಾಡಲಿಕ್ಕೆ ಹೋದರೆ ಒಂದು ಚೂರು ನೆಲದಲ್ಲಿ ಏನು ಅಂಟ್ಕೊಂಡಿರಬಾರ್ದು. ಮನೆ ಶುದ್ಧ ಆದಾಗ, ಅದು ಅಡುಗೆ ಮನೆ ಶುದ್ಧವಾಗಿಟ್ಟಷ್ಟು ಆರೋಗ್ಯನೂ ಚೆನ್ನಾಗಿರುತ್ತೆ ನಮ್ಮದು ಅಲ್ವಾ. ನೋಡಿ, ಒತ್ತಿ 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 ಕ್ಲೀನ್ ಮಾಡಬೇಕು. ಇನ್ನೊಂದ್ಸಲ ಒರೆಸ್ಬೇಕು ಇದನ್ನು, ಹಾಗೆ ಬಿಡಲಿಕ್ಕಾಗಲ್ಲ. ಜಸ್ಟ್ ಇವಾಗ ಒರೆಸಿರೋದು ನಾನು. ಫ್ಯಾನ್ ಹಾಕಿದರೆ ಬೇಗ ಒಣಗುತ್ತೆ. ಆದರೂ ನೋಡಿ, ಕಸ ಕಡ್ಡಿ ಎಲ್ಲ ಕಾಣ್ತಾನೆ ಇದೆ. ಹಾಗೆ ನನ್ನ ಕಿಚನ್ ಕೆಲಸಗಳೆಲ್ಲ ಆಲ್ಮೋಸ್ಟ್ ಮುಗಿದೋಯ್ತು. ಇನ್ನು ಸಂಜೆ ಒಂದು ಸಲ ಇದನ್ನು ಡ್ರೈ ಮಾಡಿ ಒರೆಸ್ಬೇಕು. ನಾಳೆ ಭಾನುವಾರ ಅಲ್ವಾ, ಸ್ವಲ್ಪ ಲೇಟಾಗಿ ಎದ್ದೇಳೋದು ಇದು. ಹಾಗೆ ನನ್ನ ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ ಆಯಿತಾ, ಸಬ್ಸ್ಕ್ರೈಬರ್ ಆಗಿ ಸಬ್ಸ್ಕ್ರೈಬ್ ಮಾಡಿ. ಅಯ್ಯೋ,
ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಚಾನಲ್ ಹೆಚ್ಚೆಚ್ಚು ನೋಡಿ, ಸಪೋರ್ಟ್ ಮಾಡಿ, ವ್ಯೂಸ್ ಕೊಡಿ. ನನ್ನ ಚಾನಲ್ ಹೆಸರು I Sarita cooks and vlogs. ಅದು ನೀವು ಟೈಪ್ ಮಾಡಿದರೆ ಮಾತ್ರ ಬರುವಂತಹ ವಿಶೇಷವಾದ ಚಾನಲ್ ಅದು. ಹಾಗೆ ಸುಮ್ಮನೆ ಕಳಿಸೋದಿಲ್ಲ ಯೂಟ್ಯೂಬವರು. ನೀವು ಟೈಪ್ ಮಾಡಿ ನೋಡಿದರೆ ಅಷ್ಟೇ ಬರೋದು ಅದು. ಹಾಗಾಗಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Tata, bye, see you, take care. ಬೇಗ ಎದ್ದೇಳಿ, ಬೇಗ ರೆಡಿಯಾಗಿ, ನಿಧಾನವಾಗಿ ಚಲಿಸಿ, ಸೇಫಾಗಿ ಹೋಗಿ, ಸೇಫಾಗಿ ಬನ್ನಿ. Tata once again.